ಹಿಸ್ಟ್ರಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಟ್ರಿಕ್ಕಿ ಆಗಿರೋಂಥ ಕ್ವಶನ್ ಆನ್ಸರ್ಸ್, ಬೇಸಿಕ್ ಕ್ವಶನ್ಸ್ ಬರ್ತಾ ಇಲ್ಲ ಈಗ, ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ ಕ್ವಶನ್ ಆನ್ಸರ್ಸ್. ಪೇಪರ್ಸ್ ಎಲ್ಲ ನೋಡಿದೀರಾ. ಫಸ್ಟ್ ಕ್ವಶನ್ ಹಾಕಿದಿನಲ್ಲ, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಸೊ ಮೂರು ಹೇಳಿಕೆಗಳನ್ನ ಕೊಟ್ಟಿದ್ದೀವಿ, ಅದು ಯಾರ ಬಗ್ಗೆ ಹೇಳ್ತಾ ಇದೆ ಅಂತ ಹೇಳ್ಬೇಕು. ಕಲ್ಕತ್ತಾ ಸಂಸ್ಕೃತ ಕಾಲೇಜಿನಲ್ಲಿ ಪಾಶ್ಚಾತ್ಯ ಚಿಂತನೆಯ ಅಧ್ಯಯನವನ್ನ ಪರಿಚಯಿಸಿದ್ರು. ಧರ್ಮದ ಹೆಸರಿನಲ್ಲಿ ಸುಧಾರಣೆಗಳನ್ನ ವಿರೋಧಿಸಿದ ಎಲ್ಲರ ವಿರುದ್ಧ ಅವರು ಹೋರಾಡಿದರು. ಬಂಗಾಳಿ ಪ್ರಾಥಮಿಕ ಪುಸ್ತಕ ವರ್ಣ ಪರಿಚಯದ ಲೇಖಕರಾಗಿದ್ದರು. Very very important. ವರ್ಣ ಪರಿಚಯ ಈ ಪುಸ್ತಕದ ಲೇಖಕರು ಯಾರು? ಸೊ ಆನ್ಸರ್ ಓದ್ಬೇಕು, ಅದಕ್ಕೆ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ, ಸೀರಿಯಸ್ ಆಗಿ ವರ್ಕ್ ಮಾಡಿ. ರೈಟ್ ಆನ್ಸರ್ ಬಂದ್ಬಿಟ್ಟು ಈಶ್ವರಚಂದ್ರ ವಿದ್ಯಾಸಾಗರ್. ಅದಕ್ಕೆ ಸಂಬಂಧಪಟ್ಟಂಗೆ ಎಕ್ಸ್ಪ್ಲನೇಷನ್ಸ್ ಇಲ್ಲಿ ಕೊಟ್ಟಿದ್ದೀನಿ, ಆಯ್ತಾ? ಈಶ್ವರ್ ಚಂದ್ರ ವಿದ್ಯಾಸಾಗರ್ ಒಬ್ಬ ಪ್ರಸಿದ್ಧ ಬಂಗಾಳಿ ಸುಧಾರಕರು, ಶಿಕ್ಷಣ ತಜ್ಞರು ಮತ್ತು ಲೇಖಕರು. ಅವರು ಕಲ್ಕತ್ತಾ ಸಂಸ್ಕೃತ ಕಾಲೇಜಿಗೆ ಪಾಶ್ಚಾತ್ಯ ಶಿಕ್ಷಣ ಪದ್ಧತಿಯನ್ನ ತಂದರು. ವಿಚಿತ್ರ ರೂಢಿ ಚಿತ್ರಗಳು ಮತ್ತೆ ಅಂಧವಿಶ್ವಾಸಗಳ ವಿರುದ್ಧ, ಅಂದ್ರೆ ಅದನ್ನ ವಿರೋಧ ಮಾಡಿದ್ರು. ವಿಧವಾ ವಿವಾಹ ಮತ್ತೆ ಮಹಿಳಾ ಶಿಕ್ಷಣಕ್ಕಾಗಿ ಹೋರಾಡಿದ್ರು. ವೆರಿ ವೆರಿ ಇಂಪಾರ್ಟೆಂಟ್. ವಿಧವಾ ವಿವಾಹ ಮತ್ತೆ ಮಹಿಳಾ ಶಿಕ್ಷಣಕ್ಕೆ ಹೋರಾಟ ಮಾಡಿದ್ರು. ವರ್ಣ ಪರಿಚಯ ಎಂಬುದು ಬಂಗಾಳಿ ಭಾಷೆಯ ಮೂಲ ಪುಸ್ತಕವಾಗಿದ್ದು ಅದನ್ನ ನಮ್ಮ ಈಶ್ವರಚಂದ್ರ ವಿದ್ಯಾಸಾಗರ್ ರಚಿಸಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಸೊ ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ 19ನೇ ಶತಮಾನದ ಆರಂಭದಲ್ಲಿ ಭಾರತದಲ್ಲಿ ನಡೆದ ಯುದ್ಧಗಳ ಸರಿಯಾದ ಕಾಲಾನುಕ್ರಮ ಯಾವುದು? ಯಾವುದು ಸರಿಯಾದ ಕಾಲಾನುಕ್ರಮ ಭಾರತದಲ್ಲಿ ನಡೆದಂತ ಯುದ್ಧಗಳು? ಏನ್ ಸರ್ ಈ ಯುದ್ಧಗಳನ್ನೇ ಕೇಳಿಲ್ಲ ಅಂತೀರಾ? ಅದಕ್ಕೆ ಮುಂಚೆನೆ ಹೇಳಿದೀನಿ, ಪೇಪರ್ ನೆಕ್ಸ್ಟ್ ಲೆವೆಲ್ಗೆ ಬರ್ತಾ ಇದೆ. ಅದಕ್ಕೆ UPSC ಬೇರೆ ಬೇರೆ ಸ್ಟೇಟ್ ಅಲ್ಲಿ ಹೆಂಗ್ ಹೆಂಗ್ ಕೇಳ್ತಿದ್ದಾರೆ ಅಲ್ಲಿಂದ ಕ್ವಶನ್ ಆನ್ಸರ್ಸ್ ನ ತಕೊಂಡು ಇಂಟರ್ನೆಟ್ ಇಂದಾನೆ ಹಾಕಿರೋದು, ಆಯ್ತಾ? ಸೊ ಕೇಳಬಹುದಾದಂತ ಕ್ವಶನ್ಸ್ ನೆಕ್ಸ್ಟ್ ಲೆವೆಲ್ಗೆ ಬರ್ತಾ ಇದೆ. ಯಾವ್ದು ಕಾಲಾನುಕ್ರಮ? 100% ನಿಮಗೆ ಇಸ್ವಿಗಳು ಗೊತ್ತಿದ್ರೆ ಆನ್ಸರ್ ಮಾಡ್ಬೋದು. ಸೊ ನೋಡೋಣ, ಒಂದು ಕ್ಲೂ ಕೊಡ್ತೀನಿ. ಇದು ಬಂದ್ಬಿಟ್ಟು ಸಿಖ್, ಆಂಗ್ಲೋ ಸಿಖ್ ಯುದ್ಧಗಳು ಕೇಳಿದಿರಾ? ಓದಿದ್ರೆ ಗೊತ್ತಿರತ್ತೆ ಸರ್. ಆ ಇಸ್ವಿಗಳ ಗೊತ್ತಿಲ್ಲ ಅಂದ್ರೆ ಇವಂತೂ ಆನ್ಸರ್ ಮಾಡಕ್ಕಾಗಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಆಂಗ್ಲೋ ಸಿಖ್ ಯುದ್ಧ 1848ರಿಂದ 49. ಸೊ ಆ ಟೈಮಲ್ಲಿ ನಡೀತು, ಗೊತ್ತಿದೆಯಲ್ವಾ ಅದು? ಅದಕ್ಕೆ ಸಂಬಂಧಪಟ್ಟಂಗೆ ಈ ಯುದ್ಧಗಳು, ರಾಮನಗರದ ಯುದ್ಧ 1848ರಲ್ಲಿ. ಇದ್ರ ಬಗ್ಗೆ ಡೀಟೇಲ್ ನೀವು ನೋಡ್ಕೊಳ್ಳಿ. ಸೊ ಪ್ರತಿಯೊಂದು ನಾನು ಈ ಯುದ್ಧದ ಬಗ್ಗೆ ಇಲ್ಲೇ ಎಕ್ಸ್ಪ್ಲನೇಷನ್ ಕೊಟ್ರೆ ನೀವು ಸ್ವಲ್ಪ ಏನು ಈ ರಾಮನಗರದ ಯುದ್ಧ ಏನು, ಚಿಲಿಯನ್ವಾಲಾ ಯುದ್ಧ ಏನು, ಗುಜರಾತ್ ಯುದ್ಧ ಏನ್ ಹೇಳುತ್ತೆ, ಸ್ವಲ್ಪ ಇವೇನು PhD ಮಾಡೋ ಥರ ಡೀಟೇಲ್ ಬೇಡ, ಒನ್ ಲೈನರ್ ಥರ ನೋಡ್ಕೊಂಡ್ರೆ ಸಾಕು. ಇವೆಲ್ಲ ಬೇಸಿಕ್ ಲೆವೆಲ್ಗೆ ಜಸ್ಟ್ ಇಂಪಾರ್ಟೆಂಟ್ ಅಷ್ಟೇ. ತುಂಬಾ ಡೀಟೇಲ್ ಡಿಗ್ ಮಾಡ್ಕೊಂಡು ಅದ್ರಲ್ಲಿ ಯಾರು ಯಾರು ಫೈಟ್ ಮಾಡಿದ್ರು, ಎಷ್ಟು ಜನ ಸತ್ರು, ಯಾಕೆ, ಏನು ಎತ್ತ ಕತೆಗಳೆಲ್ಲ ಬೇಡ. ಜಸ್ಟು ಆಂಗ್ಲೋ ಸಿಖ್ ಯುದ್ಧಗಳು ಮೇಜರ್ ಇಂಪಾರ್ಟೆಂಟು, ಅದರಲ್ಲಿ ಬರ್ತಕ್ಕಂಥ ಸಬ್ ಯುದ್ಧಗಳು, ಇದನ್ನ ನೆನ್ಪಿಟ್ಕೋಬೇಕಾಗತ್ತೆ. ಸೊ ರಾಮನಗರದ ಯುದ್ಧ 1848, ಚಿಲಿಯನ್ವಾಲಾ ಯುದ್ಧ 1849, ಗುಜರಾತ್ ಯುದ್ಧ ಅದು ಕೂಡ 1849. ಅದಕ್ಕೆ ಇವತ್ತು ಡೇಟೆ ಹಾಕ್ಬಿಟ್ಟಿದ್ದೀನಿ. ಸೊ ಯಾವುದೋ ಎಕ್ಸಾಮ್ ಅಲ್ಲಿ ಕೇಳಿರೋಂಥ ಕ್ವಶನ್, ಅದಕ್ಕೋಸ್ಕರ ಹಾಕಿದ್ದೀನಿ. ಸೀರಿಯಸ್ ಆಗಿ ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ. ಸೊ ರಾಮನಗರ ಆದ್ಮೇಲೆ ಚಿಲಿಯನ್ವಾಲಾ, ಆಮೇಲೆ ಗುಜರಾತ್ ಯುದ್ಧ ಬರುತ್ತೆ. ಸೊ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್, ಕೆಳಗಿನವುಗಳನ್ನ ಪರಿಗಣಿಸಿ. ಸೊ ಒಂದು ಐದು ರಾಜವಂಶಗಳನ್ನ ಕೊಟ್ಟಿದ್ವಿ. 18ನೆಯ ಶತಮಾನದ ಕೊನೆಯಲ್ಲಿ ಮೇಲೆ ಕೊಟ್ಟಿರುವವರಲ್ಲಿ ಎಷ್ಟು ಮಂದಿ ಸಹಾಯಕ ಮೈತ್ರಿ ಒಪ್ಪಂದ ಅಂದ್ರೆ ಸಬ್ಸಿಡರಿ ಅಲಯನ್ಸ್ ಅನ್ನ ಸ್ವೀಕರಿಸಿದ್ರು? ಎಷ್ಟು ಜನ ಸ್ವೀಕರಿಸಿದ್ರು ಸಬ್ಸಿಡರಿ ಅಲಯನ್ಸ್, ಸಹಾಯಕ ಸೈನ್ಯ ಪದ್ಧತಿಯನ್ನ? ಸೊ 100% ಆನ್ಸರ್ ಮಾಡ್ತಿಲ್ಲ, ತಲೆ ಕೆಡ್ಸ್ಕೊಂಡು ಕೂತಿರ್ತೀರ, ಹೆಂಗಪ್ಪ ಇದು ಆನ್ಸರ್ ಮಾಡೋದು ಅಂತ. ಮುಂಚೆನೆ ಹೇಳಿದ್ದೀನಿ, ಕ್ವಶನ್ ಆನ್ಸರ್ ಸ್ವಲ್ಪ ಬೇಸಿಕ್ ಬಿಟ್ಟು ನೆಕ್ಸ್ಟ್ ಲೆವೆಲ್ಗೆ ಇನ್ಮೇಲೆ ಹಾಕೋದು ಅಂತ ಅಂದ್ಬಿಟ್ಟು. ಸೊ ದಯಮಾಡಿ ನಿಮ್ಮ ಕಮೆಂಟ್ಸ್ಗಳನ್ನ ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್, ನಿಮ್ಗೆ ಯಾವ ರೀತಿ ಕ್ವಶನ್ ಆನ್ಸರ್ಸ್ ಬೇಕು ದಯಮಾಡಿ ನನಗೆ ಹಾಕಿ. ಸೊ ಅದೇ ಥರ ಕ್ವಶನ್ ಆನ್ಸರ್ಸ್ ನೋಡೋಣ. ಬೇಸಿಕ್ ಕ್ವಶನ್ ಆನ್ಸರ್ಸ್ ಬಿಟ್ಬಿಟ್ಟು ಸ್ವಲ್ಪ ನನಗೆ ಈ ರೀತಿ ಡೆಪ್ತಾಗಿ ಹೋಗೋಣ ಅನ್ನೋದು ನನ್ನ ಇಂಟೆನ್ಷನ್ನು. ಸೊ ನಿಮ್ಗೆ ಯಾವ ರೀತಿ ಬೇಕು ಅನ್ನೋದು ದಯಮಾಡಿ ನೀವು ಕಮೆಂಟಲ್ಲಿ ತಿಳಿಸಿ. ಸೊ ಇದಕ್ಕೆ ರೈಟ್ ಆನ್ಸರ್ ಮೂರು ರಾಜವಂಶಸ್ಥರು. ಯಾರು ಮೂರು ಜನ ನೋಡಿ, ಇಲ್ಲಿ 18ನೇ ಶತಮಾನದ ಕೊನೆಯಲ್ಲಿ ಅಂತ ಕೇಳಿದೀವಿ ಅಲ್ವಾ? 18ನೇ ಶತಮಾನದ ಕೊನೆಯಲ್ಲಿ ಅಂದ್ರೆ 1800 ಕೊನೆ ಆಗ್ತಿದ್ಯಲ್ಲ ಆ ಟೈಮ್ಗೆ. ವೆರಿ ಇಂಪಾರ್ಟೆಂಟ್, 18ನೇ ಶತಮಾನ. ಅಲ್ಲಿಗೆ ಸಂಬಂಧಪಟ್ಟಂಗೆ ಒಂದ್ ನಿಮಿಷ ನೋಡಿ, ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀವಿ. ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಏನೋ ಅದೆಲ್ಲ ಎಕ್ಸ್ಪ್ಲನೇಷನ್ ಬೇಡ, ಥಿಯರಿ ಕ್ಲಾಸಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ನಮ್ಮ ಆ್ಯಪಲ್ಲಿ ಹಿಸ್ಟ್ರಿ ಕ್ಲಾಸ್ ಇದೆ, ನೋಡ್ಕೊಳ್ಳಿ. ಸೊ ಇಲ್ಲಿ ಹೈದರಾಬಾದ್ ನಿಜಾಮ್ 1798, ಅಂದ್ರೆ 18ನೇ ಶತಮಾನದ ಕೊನೆಯಲ್ಲಿ ಇವರು ಕೂಡ ಬರ್ತಾರೆ, ಹೈದರಾಬಾದ್ ನಿಜಾಮ ಬರ್ತಾರೆ. ಮೈಸೂರು ರಾಜರು 1799, ಇವರು ಕೂಡ ಬರ್ತಾರೆ. ತಂಜಾವೂರು ರಾಜರು 1799, ಇವರು ಕೂಡ 1800ರ ಅಂದ್ರೆ 18ನೇ ಶತಮಾನದ ಕೊನೆಯಲ್ಲಿ ಇವರು ಬರ್ತಾರೆ, ಮೂರು ಜನ. ಇನ್ನ ಬೇರಾರ್ನ ಭೋಸ್ಲೆ ರಾಜವಂಶಸ್ಥರು 1803, ಅಂದ್ರೆ 18ನೇ ಶತಮಾನ ಆ ಮುಗಿದ ಆರಂಭದಲ್ಲಿ ಬರ್ತಾರೆ. ಅದಕ್ಕೆ ಸೊ ಇವೆರಡು ಬರಲ್ಲ. ಯಾವುದು? ಇದು ಬರಲ್ಲ. ಭರತ್ಪುರ ರಾಜ ಇವರು ಬರಲ್ಲ. ಭರತ್ಪುರ ರಾಜ ಇಲ್ಲೇ ಕೊಟ್ಟಿದ್ದೀನಿ ನೋಡಿ, 1803ರ ನಂತರನೇ ಇವರು ಕೂಡ ಸ್ವೀಕರಿಸಿದ್ದು. ಸೊ ಇಲ್ಲಿ ಕೇವಲ ಮೂರು, ಯಾರು? ಹೈದರಾಬಾದ್ ನಿಜಾಮ, ಮೈಸೂರು ರಾಜ, ತಂಜಾವೂರು ರಾಜ. ಸೊ ವೆರಿ ಇಂಪಾರ್ಟೆಂಟ್. ಸೊ ಕೇಳಬಹುದು, ಕ್ವಶನ್ಸ್ ಬಹಳ ಟ್ರಿಕ್ಕಿ ಆಗಿದೆ. ಎಕ್ಸ್ಪ್ಲನೇಷನ್ಸ್ ಇಲ್ಲೇ ಹಾಕಿದ್ದೀನಿ, ಆಮೇಲೆ ನೀಟಾಗಿ ನೋಡ್ಕೊಳ್ಳಿ, ಆಯ್ತಾ? ನೆಕ್ಸ್ಟ್ ಕ್ಲಿಯರ್ ಮಾಡೋಣ ಇದೊಂಚೂರು. ಪೆನ್ ತಗೊಂಡ್ಬಿಟ್ಟಿದ್ರೆ ಸರಿಯಾಗಿರೋದು. ನೆಕ್ಸ್ಟ್, ಕೆಳಗಿನ ಯಾವ ಕಾಯಿದೆಯು ಈಸ್ಟ್ ಇಂಡಿಯಾ ಕಂಪನಿಯನ್ನು ಭಾರತದಲ್ಲಿ ಕ್ರೈಸ್ತ ಮಿಷನರಿಗಳು ಧಾರ್ಮಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳನ್ನು ನಡೆಸಲು ಅನುಮತಿಸುವಂತೆ ಮಾಡಿತು? ಸೊ ಯಾವ ಚಾರ್ಟರ್ ಆಕ್ಟ್ ಭಾರತದಲ್ಲಿ ಕ್ರೈಸ್ತ ಮಿಷನರಿಗಳು ಮತ್ತು ಧಾರ್ಮಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳು ಸಂಸ್ಥೆಗಳನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ಒಂದು ಕಾಯ್ದೆ ಯಾವುದು? ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಎಕ್ಸಾಮ್ ಅಲ್ಲಿ ಬಂದಿದೆ, ತುಂಬಾ ಈಸಿ ಕ್ವಶನ್. 1813ರ ಚಾರ್ಟರ್ ಆಕ್ಟ್. ನೋಡಿ, 1813ರ ಚಾರ್ಟರ್ ಆಕ್ಟ್ ಭಾರತದಲ್ಲಿ ಕ್ರೈಸ್ತ ಮಿಷನರೀಸ್ ಮತ್ತೆ ಅವರ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳನ್ನ ಅದರ ಮತ್ತೆ ಚಟುವಟಿಕೆಗಳಿಗೆ ಒಂದು ಅವಕಾಶ ಕೊಡ್ತು. ಸೊ ಅದ್ರ ಜೊತೆಗೆ ಏನ್ ಕೊಡ್ತು? ಸೊ ಕಂಪನಿ ಆಡಳಿತ ಇತ್ತಲ್ಲ ಸಿಕ್ಕಾಪಟ್ಟೆ, ಸ್ವಲ್ಪ ಅದನ್ನ ಕಂಟ್ರೋಲ್ ಮಾಡ್ತು 1813ರ ಚಾರ್ಟರ್ ಆಕ್ಟ್. ಚೀನಾ ವ್ಯಾಪಾರ ಬಿಟ್ಟು, ಚೀನಾ ವ್ಯಾಪಾರ ಸಿಕ್ಕಾಪಟ್ಟೆ ನಡೀತಾ ಇತ್ತು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಅದ್ರ ಪಾಡಿಗೆ ಅದ್ ಮಾಡ್ಲಿ ಅಂದ್ಬಿಟ್ಟು ಕಂಪನಿಯ ಏಕ ಸ್ವಾಮ್ಯವನ್ನು ತಗ್ಗಿಸಲಾಯಿತು ಈ ಆಕ್ಟ್ ಪ್ರಕಾರನೇ, 1813ರ ಚಾರ್ಟರ್ ಆಕ್ಟ್ ಪ್ರಕಾರ. ಭಾರತದಲ್ಲಿ ಶಿಕ್ಷಣ ಮತ್ತು ಧರ್ಮ ಪ್ರಸಾರಕ್ಕಾಗಿ ವಾರ್ಷಿಕ 1 ಲಕ್ಷ ರೂಪಾಯಿ ಹೂಡಿಕೆ ಮಾಡುವ ನಿರ್ಬಂಧವನ್ನು ವಿಧಿಸಲಾಯಿತು. ನೋಡಿ, ಸೊ ಬೇಸಿಕ್ ಆಗಿ ಒಂದೊಂದು ಆಕ್ಟ್ ಅಲ್ಲಿ ಏನೇನಾಗಿದೆ ಅಂತ ತಿಳ್ಕೊಬೇಕು. ಇದೆಲ್ಲ ಸಾಕಷ್ಟು ಸರಿ ಹೇಳಿದ್ದೀನಿ. ನಮ್ಮ ಆ್ಯಪ್ ಅಲ್ಲಿ ಕೂಡ ಸಾಕಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಾಡಬೇಕಾದ್ರೆ, ಆಮೇಲೆ ಥಿಯರಿ ಕ್ಲಾಸಲ್ಲಿ ಇವೆಲ್ಲ ಡಿಸ್ಕಸ್ ಮಾಡಿದೀನಿ. ಆಮೇಲೆ ಭಾರತದಲ್ಲಿ ಆಧುನಿಕ ಶಿಕ್ಷಣ ಮತ್ತೆ ಮಿಷನರಿಗಳ ಆರಂಭಕ್ಕೆ ನಾಂದಿಯ, ಅಂದ್ರೆ ನಾಂದಿ ಅಂದ್ರೆ ಸ್ಟಾರ್ಟ್ ಮಾಡಿದಂತ, ಪ್ರಾರಂಭ ಮಾಡಿದಂತ ಕಾಯ್ದೆ ಯಾವ್ದಪ್ಪ ಅಂದ್ರೆ 1813ರ ಚಾರ್ಟರ್ ಕಾಯ್ದೆ. Very important. Next, ಕೆಳಗಿನವುಗಳನ್ನು ಪರಿಗಣಿಸಿ. ಮೂರು ಸಂಸ್ಥೆಗಳನ್ನ ಕೊಟ್ಟಿದ್ದೀವಿ. ಸೊ ಮಹಾದೇವ ಗೋವಿಂದ ರಾನಡೆ ಮೇಲೆ ಹೆಸರಿಸಲಾದ ಯಾವ ಸಂಘಟನೆಗಳೊಂದಿಗೆ ಸಂಬಂಧ ಹೊಂದಿದ್ದರು? ಸೊ ರಾನಡೆಯವರು ಎಷ್ಟು ಸಂಘಟನೆಗಳು ಮೇಲ್ಗಡೆ ಕೊಟ್ಟಿದ್ದೀವಿ, ಮೂರು: ಪ್ರಾರ್ಥನಾ ಸಮಾಜ, ವಿಧವಾ ಪುನರ್ವಿವಾಹ ಸಂಘ, ಪೂನಾ ಸಾರ್ವಜನಿಕ ಸಭಾ. ಸೊ ಯಾವ್ದ್ರ ಜೊತೆ ಸಂಬಂಧ ಹೊಂದಿದ್ರು ಅಂದ್ರೆ ಎಲ್ಲ ಮೂರು ಸಂಸ್ಥೆಗಳ ವಿರುದ್ಧ, ಅಂದ್ರೆ ಜೊತೆ, ಸಾರಿ, ವಿರುದ್ಧ ಅಂತ ಏನೋ ಒಂದು ಇದಾಯ್ತು, ಮೂರೂ ಸಂಸ್ಥೆಗಳ ಒಂದು ಇದು ಜೊತೆ ಸಂಬಂಧ ಹೊಂದಿದ್ರು. ಯಾರು? ನಮ್ಮ ರಾನಡೆ ಅವರು. ಅದಕ್ಕೆ ಸಂಬಂಧಪಟ್ಟಂಗೆ ಎಕ್ಸ್ಪ್ಲನೇಷನ್ಸ್ ಇಲ್ಲಿ ಹಾಕಿದ್ದೀನಿ, ನೀಟಾಗಿ ನೋಡ್ಕೊಳ್ಳಿ ವಿಡಿಯೋನ ಆರಾಮಾಗಿ. ಫೇಸ್ಬುಕ್ ಅಲ್ಲಿ ಇರುತ್ತೆ, ಯೂಟ್ಯೂಬ್ ಎಲ್ಲ ಕಡೆ ಇರುತ್ತೆ. ಏನೊಂದು 10 ಕ್ವಶನ್ ಇಂಪಾರ್ಟೆಂಟ್, ಒಂದು 10 ನಿಮಿಷ ಟೈಮ್ ವೇಸ್ಟ್ ಮಾಡಿದ್ರೆ ಏನಾಗಲ್ಲ, ಆಯ್ತಾ? ಸೊ ನೋಡಿ ಇಲ್ಲಿ ಹೆಂಗಪ್ಪ ಅಂದ್ರೆ ಮಹಾದೇವ ಗೋವಿಂದ ರಾನಡೆ ಅವರು, ಇಸ್ವಿಗಳೆಲ್ಲ ಇಂಪಾರ್ಟೆಂಟ್ ಅಲ್ಲ, ಎಷ್ಟರಲ್ಲಿ ಹುಟ್ಟಿದ್ರು ಸತ್ರು ಅವೆಲ್ಲ ಬೇಡ. ಒಬ್ಬ ಪ್ರಮುಖ ಸಾಮಾಜಿಕ ಸುಧಾರಕ ಮತ್ತೆ ನ್ಯಾಯವಾದಿ, ಹಲವು ಸುಧಾರಣಾ ಮತ್ತು ರಾಷ್ಟ್ರೀಯ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಪ್ರಾರ್ಥನಾ ಸಮಾಜ 1867ರಲ್ಲಿ ಮಹಾರಾಷ್ಟ್ರದಲ್ಲಿ ಏಕೀಶ್ವರವಾದ ಮಹಿಳಾ ಶಿಕ್ಷಣ ಮತ್ತು ಸಾಮಾಜಿಕ ಸಮಾನತೆಯನ್ನ ಪ್ರಚಾರ ಮಾಡುವ ಸುಧಾರಣಾ ಚಳುವಳಿ. ಸೊ ರಾನಡೆ ಇದರ ಪ್ರಮುಖ ನಾಯಕರಲ್ಲಿ ಒಬ್ಬರು. ಸೊ ಇದರಲ್ಲಿ ಪ್ರಾರ್ಥನಾ ಸಮಾಜದಲ್ಲಿ ಒನ್ ಆಫ್ the leader ಯಾರು? ರಾನಡೆ.
ಇನ್ನು ವಿಧವಾ ಪುನರ್ವಿವಾಹ ಸಂಘ, ಸೊ ಇದನ್ನ ರಾನಡೆ ಅವರು ಬೆಂಬಲಿಸಿದರು ಮತ್ತೆ ಬಾಲ್ಯ ವಿವಾಹದ ವಿರುದ್ಧ ಕೆಲಸ ಮಾಡಿದ್ರು. ಸೊ ವಿಧವಾ ಪುನರ್ವಿವಾಹವನ್ನ ಪ್ರೋತ್ಸಾಹಿದ್ದಕ್ಕಾಗಿ ಅವರು ಸಾಮಾಜಿಕ ವಿರೋಧವನ್ನ ಎದುರಿಸಬೇಕಾಯಿತು. ಸೊ ವಿಧವಾ ಪುನರ್ವಿವಾಹಕ್ಕೆ ಬೆಂಬಲವನ್ನು ಕೊಟ್ಟರು ಯಾರು? ರಾನಡೆ ಅವರು. ಇನ್ನು ಪೂನಾ ಸಾರ್ವಜನಿಕ ಸಭಾ 1870, ಬ್ರಿಟಿಷರ ಮುಂದೆ ಭಾರತೀಯ ಹಿತಾಸಕ್ತಿಗಳನ್ನ ಪ್ರತಿನಿಧಿಸುವ ಒಂದು ಸಾಮಾಜಿಕ ರಾಜಕೀಯ ಸಂಘಟನೆ ಯಾವುದು? ಪೂನಾ ಸಾರ್ವಜನಿಕ ಸಭೆ. ಸೊ ಇದರ ಒಂದು ಸ್ಥಾಪಕರು, ಸಂಘಟಕರಲ್ಲಿ ರಾನಡೆ ಕೂಡ ಒಬ್ರು ಸಂಸ್ಥಾಪಕ ಸದಸ್ಯರು. ಯಾರು? ರಾನಡೆ. ಸೊ ಇಲ್ಲಿ ಕೊಟ್ಟಿರೋ ಮೂರೂ ಸಂಸ್ಥೆಗಳೊಂದಿಗೆ ನಮ್ಮ ರಾನಡೆ ಅವರು ಸಂಬಂಧ ಹೊಂದಿದ್ದಾರೆ. ಸೊ ಆಯ್ತಾ? ಸೊ ಸಾಕು ಇಷ್ಟಕ್ಕೆ. ನೆಕ್ಸ್ಟ್, ಸೊ ಇಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಇದು ಯಾವ ಚಳುವಳಿಗೆ ಸಂಬಂಧಪಟ್ಟಂತದ್ದು ಅಂತ ಅಂದ್ಬಿಟ್ಟು. ಈ ಚಳುವಳಿ ಪೂರ್ವ ಬಂಗಾಳದಲ್ಲಿ ಆಧಾರಿತವಾಗಿತ್ತು ಮತ್ತು 19ನೇ ಶತಮಾನದಲ್ಲಿ ಇಸ್ಲಾಮಿಕ್ ಮೂಢನಂಬಿಕೆ ಪದ್ಧತಿಗಳನ್ನ ನಿರ್ಮೂಲನೆ ಮಾಡಲು ಪ್ರಯತ್ನಿಸಿತು. ಇದು ಅತ್ಯಂತ ಸಂಘಟಿತವಾಗಿತ್ತು. ಹಳ್ಳಿಯಿಂದ ಪ್ರಾಂತ್ಯದವರೆಗೆ ಪ್ರತಿ ಹಂತದಲ್ಲಿ ಒಬ್ಬ ಖಲೀಫರನ್ನ ಹೊಂದಿತ್ತು. ಈ ಪ್ರದೇಶದ ಹಿಂದೂ ಮತ್ತು ಮುಸ್ಲಿಂ ಜಮೀನ್ದಾರರು ಮತ್ತು ನೀಲಿ ತೋಟಗಾರರ ವಿರುದ್ಧ ಹೋರಾಡಲು ಇದು ಒಂದು ಅರೆಸೈನ್ಯ ಬಲವನ್ನ ಸಂಘಟಿಸಿತು. ಈ ಚಳುವಳಿಯ ಅನುಯಾಯಿಗಳು ಜಮೀನ್ದಾರರಿಗೆ ಬಾಡಿಗೆ ನೀಡದೆ ಪ್ರತಿರೋಧ ತೋರಿಸಿದರು. ಅವರು ತಮ್ಮದೇ ಆದ ನ್ಯಾಯಾಲಯಗಳನ್ನು ಸ್ಥಾಪಿಸ್ಕೊಂಡ್ರು. ಸೊ ಇಷ್ಟೊತ್ತು ಕತೆ ಹೇಳಿದ್ದೀನಲ್ಲ, ಇದು ಯಾವ ಚಳುವಳಿಗೆ ಸಂಬಂಧಪಟ್ಟಂತದ್ದು ನೋಡೋಣ, ಕಮೆಂಟ್ ಮಾಡಿ ದಯಮಾಡಿ. ಕ್ವಶನ್ಸ್ ನೋಡಿ ಹೆಂಗ್ ಬರ್ತಾ ಇದೆ, ಓದಿದ್ರೆ ಮಾತ್ರ ಆನ್ಸರ್ ಮಾಡಕ್ಕಾಗೋದು. ದತ್ತು ಮಕ್ಕಳಿಗೆ ಕಿಲ್ಲ ಜಾರಿಗೆ ತಂದವರು ಯಾರು? ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು? ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಎಷ್ಟಲ್ಲಿ ನಡೀತು? ಇವೆಲ್ಲ ಬಿಟ್ಬಿಟ್ಟಿದ್ದಾರೆ. ಹಂಗನ್ಬಿಟ್ಟು ಅವನ್ ಬಿಡಕ್ ಹೋಗ್ಬಿಡಿ, ಒಂದ್ಸರಿ ನೋಡ್ಕೊಂಡು ಕಣ್ಣಾಡ್ಸ್ಕೊಳ್ಳಿ. ಬಟ್ ಪೇಪರ್ ನೆಕ್ಸ್ಟ್ ಲೆವೆಲ್ಗೆ ಬರ್ತಾ ಇದೆ, ಸ್ವಲ್ಪ ಪ್ರಿಪ್ರೇಷನ್ ನೆಕ್ಸ್ಟ್ ಲೆವೆಲ್ಗೆ ಮಾಡಿ ಅಂತ ನನ್ನ ಸಜೆಷನ್. ಸೊ ನೋಡಿ, ಹಳ್ಳಿಯಿಂದ ಪ್ರಾಂತ್ಯದವರೆಗೆ ಖಲೀಫರನ್ನು ಹೊಂದಿತ್ತಂತೆ, ಜಮೀನ್ದಾರರು ಮತ್ತು ನೀಲಿ ತೋಟಗಾರರ ವಿರುದ್ಧ ಹೋರಾಟ ಮಾಡ್ತಿತ್ತಂತೆ. ಆಮೇಲೆ ಈ ಚಳುವಳಿಯಲ್ಲಿ ಭಾಗಿಯಾದವರು ಜಮೀನ್ದಾರರಿಗೆ ಬಾಡಿಗೆನೇ ಕೊಡ್ಲಿಲ್ವಂತೆ, ವಾಪಸ್ ಮಾಡಿದ್ರಂತೆ, ತಮ್ಮದೇ ಆದ ನ್ಯಾಯಾಲಯಗಳ ಸ್ಥಾಪನೆ ಮಾಡ್ಕೊಟ್ರಂತೆ. ಸೊ ಇದು ಯಾವ್ದ್ರ ಬಗ್ಗೆ ಮಾತಾಡ್ತೀವಪ್ಪ ಅಂದ್ರೆ ಇದು ಫರಾಜಿ ಚಳುವಳಿ. Very very important. ಪೂರ್ವ ಬಂಗಾಳದಲ್ಲಿ ನಡೆದಂತ ಚಳುವಳಿ ಫರಾಜಿ ಚಳುವಳಿ. ಸೊ ನೋಡಿ, ಇಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಫರಾಜಿ ಚಳುವಳಿ, ಹಾಜಿ ಶರಿಯತುಲ್ಲಾ ಇದರ ಮುಖ್ಯ leader. Haji Shariatullah very very important. ನೇತೃತ್ವದಲ್ಲಿ ಪೂರ್ವ ಬಂಗಾಳದಲ್ಲಿ ಪ್ರಾರಂಭವಾಯಿತು. ಇದು ಇಸ್ಲಾಮಿಕ್ ಸುಧಾರಣೆ ಮತ್ತು ಜಮೀನ್ದಾರರ ಶೋಷಣೆ ವಿರುದ್ಧ ಹೋರಾಡಿತು. ಸ್ಥಳೀಯ ನೀಲಿ ತೋಟಗಾರರು ಮತ್ತು ಜಮೀನ್ದಾರರ ವಿರುದ್ಧ ಸಶಸ್ತ್ರ ಪ್ರತಿರೋಧ ನಡೆಸಿತು. ಖಲೀಫಾ ವ್ಯವಸ್ಥೆ ಮತ್ತು ಸ್ವಂತ ನ್ಯಾಯಾಲಯಗಳನ್ನು ಸ್ಥಾಪಿಸಿತು. ವೆರಿ ಇಂಪಾರ್ಟೆಂಟ್ ನೋಡಿ, Faraji movement. So leader Haji Shariatullah, very very important. ಕೇಳಬಹುದು. ಯಾವ್ದಾದ್ರು ಒಂದು ಪಾಯಿಂಟ್ ನಿಮ್ಗೆ ನೆನ್ಪಿಟ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ಆನ್ಸರ್ ಮಾಡಬಹುದು. ನೆಕ್ಸ್ಟ್, ಸೊ ಕೆಳಗಿನ ಮಾಹಿತಿಯನ್ನು ಪರಿಗಣಿಸಿ. ಗವರ್ನರ್ ಜನರಲ್ ಕೊಟ್ಟಿದ್ದೀವಿ, ಮತ್ತೆ ಅವರ ಸುಧಾರಣೆಗಳನ್ನ ಕೊಟ್ಟಿದ್ದೀವಿ. ಕೊಟ್ಟರೆ ಅದರಲ್ಲಿ ಎಷ್ಟು ಜೋಡಿಗಳು ಸರಿಯಾಗಿದೆ? ಸೊ ವಿಲಿಯಂ ಬೆಂಟಿಕ್ ಕಾಲದಲ್ಲಿ ಅಂತ ಕೊಟ್ಟಿದ್ದೀವಿ, ಕಾರ್ನ್ವಾಲಿಸ್ ಕಾಲದಲ್ಲಿ ಏನಾಯ್ತು ಅಂತ ಕೊಟ್ಟಿದ್ದೀವಿ, ವಾರನ್ ಹೇಸ್ಟಿಂಗ್ ಕಾಲದಲ್ಲಿ ಏನಾಯ್ತು ಅಂತ ಕೊಟ್ಟಿದ್ದೀವಿ. ಸೊ ಓದ್ತಾ ಹೋದ್ರೆ ನೀವು ಆರಾಮಾಗಿ ಓದ್ಕೊಳ್ಳಿ, ಸ್ಕ್ರೀನ್ ಕ್ಲಿಯರ್ ಆಗಿದೆ. ಸೊ ಕೊಟ್ಟಿರೋದ್ರಲ್ಲಿ ಎಷ್ಟು ಜೋಡಿಗಳು ಸರಿಯಾಗಿದೆ, ಕೊಟ್ಟಿರೋದ್ರಲ್ಲಿ ಮ್ಯಾಚ್ ಆಗ್ತಾ ಇರೋಂಥದ್ದು? ನಿಜವಾಗ್ಲೂ ಗೊತ್ತಿಲ್ಲ ಸರ್ ಆನ್ಸರ್, ಹೆಂಗ್ ಸರ್ ಹಿಂಗ್ ಮಾಡಿದ್ರೆ ಅಂತನಾ? ರೈಟ್ ಆನ್ಸರ್ ಬಂದ್ಬಿಟ್ಟು ಒಂದೇ ಒಂದು ಜೋಡಿ ಸರಿಯಾಗಿದೆ, ಕೇವಲ ಒಂದು ಜೋಡಿ. ನೋಡಿ, ಫಸ್ಟ್ ವಿಲಿಯಂ ಬೆಂಟಿಕ್ 1773ರ ನಿಯಂತ್ರಣ ಕಾಯ್ದೆಯ ಪ್ರಕಾರ ಸುಪ್ರೀಂ ಕೋರ್ಟ್ ಸ್ಥಾಪನೆ. ನೋ, ವಿಲಿಯಂ ಬೆಂಟಿಕ್ ಇರಲಿಲ್ಲ ಅವಾಗ. ಅವಾಗ ಇದ್ದಿದ್ದು ಸುಪ್ರೀಂ ಕೋರ್ಟ್ ಸ್ಟಾರ್ಟ್ ಮಾಡಿದಂತ ಟೈಮಲ್ಲಿ ವಾರನ್ ಹೇಸ್ಟಿಂಗ್ಸ್. ಸೊ ಅದಕ್ಕೆ ಮೊದಲನೇ ಹೇಳಿಕೆ ತಪ್ಪು. ಇನ್ನು ಕಾರ್ನ್ವಾಲಿಸ್ ಸಮಿತಿಯ ಪ್ರಕಾರ ಯುರೋಪಿಯನರನ್ನ ನ್ಯಾಯಾಧಿಕಾರದಲ್ಲಿ ತರಲಾಯಿತು. ಅಂದ್ರೆ ಅವ್ರನ್ನು ಕೂಡ ನಮ್ಮ ಒಂದು ನ್ಯಾಯ ವ್ಯವಸ್ಥೆಗೆ ಯುರೋಪಿಯನರು ತಪ್ಪು ಮಾಡಿದ್ರು ಕೂಡ ಅವ್ರನ್ನು ಕೂಡ ನಮ್ಮಲ್ಲಿ ಶಿಕ್ಷೆ ಮಾಡೋ ಅಂಥದ್ದು ಕಾರ್ನ್ವಾಲಿಸ್ ಟೈಮಲ್ಲಿ ಜಾರಿಗೆ ತಂದ್ರು. ಎಸ್, ಸರಿ. ಇನ್ನು ವಾರನ್ ಹೇಸ್ಟಿಂಗ್ಸ್ ಸುಪ್ರೀಂ ಕೋರ್ಟ್ನಲ್ಲಿ ಪರ್ಷಿಯನ್ ಬದಲಿಗೆ ಇಂಗ್ಲಿಷ್ ಅನ್ನ ಅಧಿಕೃತ ಭಾಷೆಯನ್ನಾಗಿ ಮಾಡಿದರು. ಸೊ ನೋ, ವಾರನ್ ಹೇಸ್ಟಿಂಗ್ ಮಾಡಲಿಲ್ಲ, ಇದು ಮಾಡಿದ್ದು ಬೆಂಟಿಕ್ ಕಾಲದಲ್ಲಿ. ಸೊ ವಿಲಿಯಂ ಬೆಂಟಿಕ್ ಕಾಲದಲ್ಲಿ ಪರ್ಷಿಯನ್ ಬದಲಿಗೆ ಇಂಗ್ಲಿಷ್ ಮೇಜರ್ ಆಗಿ ಬಂದಿದ್ದು ಬೆಂಟಿಕ್, ವಿಲಿಯಂ ಬೆಂಟಿಕ್ ಟೈಮಲ್ಲಿ. ಸೊ ಇಲ್ಲಿ ಒಂದೇ ಒಂದು ಹೇಳಿಕೆ ಸರಿ, ಅದಕ್ಕೋಸ್ಕರ ಕೇವಲ ಒಂದು ಹೇಳಿಕೆ ಆಯ್ತಾ? ಸೊ ಇದನ್ನ ಸ್ಕ್ರೀನ್ ಕ್ಲಿಯರ್ ಮಾಡೋಣ. ಕ್ಲಿಯರ್ ಆಯ್ತಲ್ವಾ? ಸೊ ನೀಟಾಗಿ ನೋಡ್ಕೊಳ್ಳಿ ಆಮೇಲೆ ವಿಡಿಯೋ ಇನ್ನೊಂದ್ಸರಿ. ಓಕೆ, ನೆಕ್ಸ್ಟ್ ಕೆಳಗಿನ ಘಟನೆಗಳಲ್ಲಿ ಯಾವುದು ಮೊದಲು ಸಂಭವಿಸಿತು? ಸೊ 4 ಪಾಯಿಂಟ್ನ ಕೊಟ್ಟಿದ್ದೀವಿ, 4 ಇಂಪಾರ್ಟೆಂಟ್ ಇವೆಂಟ್ಸ್. ಅದರಲ್ಲಿ ಯಾವುದು ಮೊದಲು ಸಂಭವಿಸಿತು ಅಂತಂದ್ರೆ ನೋಡಿ, ಇಲ್ಲೇ ವಿವರಣೆ ಕೊಟ್ಬಿಟ್ಟಿದ್ದೀನಿ. Actually explanations match the following ತರ ಇರಬೇಕಾಗಿತ್ತು, ಬಟ್ ಇಲ್ಲಿ ಇಷ್ಟು ಇದೇನು ಬರಲ್ಲ ನಿಮಗಿದು. ಏನ್ ಹೇಳಿ, ಇದು ವಿವರಣೆ ಎಕ್ಸ್ಪ್ಲನೇಷನ್ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಅಲ್ವಾ? ಎಕ್ಸ್ಪ್ಲನೇಷನ್ಸ್ಗೆ ಹೋಗ್ಬೇಡ. ಇಸ್ವಿಗಳು ಗೊತ್ತಿದ್ರೆ ನೀವು ಆನ್ಸರ್ ಮಾಡಬಹುದು. ನೋಡಿ, ಕೆಳಗಿನ ಘಟನೆಗಳಲ್ಲಿ ಯಾವುದು ಸಂಭವಿಸಿತು ಅಂದ್ರೆ ಫಸ್ಟು ಬಂಗಾಳದ ಏಷ್ಯಾಟಿಕ್ ಸೊಸೈಟಿ ಸ್ಟಾರ್ಟ್ ಆಗಿದ್ದು 1784ರಲ್ಲಿ. ಇನ್ನ ಬಂಗಾಳದ ಶಾಶ್ವತ ಬಂದೋಬಸ್ತ್ 1793ರಲ್ಲಿ, ಮುಂಬೈ ಠಾಣಾ ಮಾರ್ಗ 1853, ಸಾರಿ. ಇನ್ನ ವಶಪಡಿಸಿಕೊಳ್ಳುವ ಸಿದ್ಧಾಂತದ ಪರಿಚಯ 1848. ಏನ್ ಸರ್ ವಶಪಡಿಸಿಕೊಳ್ಳುವ ಸಿದ್ಧಾಂತದ ಪರಿಚಯ ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಅಂದ್ಬಿಟ್ಟು ಅವರ ಸಾಮ್ರಾಜ್ಯನೆಲ್ಲ ವಶಪಡಿಸ್ಕೊತಾ ಇದ್ರಲ್ಲ, ಅದು ವಶಪಡಿಸಿಕೊಳ್ಳುವ ಸಿದ್ಧಾಂತ. ಏನ್ ಸರ್ ನೀವ್ ಏನೇನೋ ಇಟ್ಬಿಟ್ಟಿದ್ದೀರಾ ಬೇರೆ ಬೇರೆ ಅರ್ಥಗಳು? ನೋ, ಬೇರೆ ಅರ್ಥ ಏನಿಲ್ಲ, ಅಲ್ಲಿ ಕೇಳಿದ್ದಂಗೆ ಕ್ವಶನ್ ಹಂಗೆ ಇತ್ತು. ಸೊ ಅದಕ್ಕೋಸ್ಕರ ಇಸ್ವಿಗಳು ನೋಡಿ, ಬಂಗಾಳದ ಏಷ್ಯಾಟಿಕ್ 1784, ಇದೇ ತರ ಮ್ಯಾಚ್ ಮಾಡ್ಕೊಳ್ಳಿ. ಫಸ್ಟ್ ನಡೆದಿದ್ದು 1784 ಏಷ್ಯಾಟಿಕ್ ಸೊಸೈಟಿಯ ಸ್ಥಾಪನೆ. ನೋಡಿ ಕ್ವಶನ್ಸ್ ಹೆಂಗ್ ಬರುತ್ತೆ ಆಯ್ತಾ? ನೆಕ್ಸ್ಟ್ 18ನೇ ಶತಮಾನದ ಉತ್ತರಾರ್ಧದಲ್ಲಿ ನವಾಬ್ಸ್ ಎಂಬ ಪದವನ್ನ ಯಾರನ್ನು ಸೂಚಿಸಲು ಬಳಸಲಾಗ್ತಿತ್ತು? ನವಾಬ್ಸ್ ಅಂದ್ರೆ ಏನು? ಸೊ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದೀವಿ. ಯಾರು ನವಾಬ್ಸ್ ಅಂದ್ರೆ? ಸಿಂಪಲ್, ಭಾರತದಲ್ಲಿ ಆಡಳಿತ ಮಾಡ್ಬಿಟ್ಟು ಬ್ರಿಟಿಷ್ ಅವ್ರ ದೇಶಕ್ಕೆ ವಾಪಸ್ ಹೋಗೋರಲ್ಲ, ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಅವ್ರನ್ನ ವ್ಯಂಗ್ಯ ಮಾಡ್ತಿದ್ದಂತ ಪದ. ಅವ ಬಂದ್ರು ನವಾಬ್ಸ್, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ರು ಅವರು, ಅದನ್ನ ನವಾಬ್ಸ್ ಅಂತ ಕರೀತಾ ಇದ್ರು. Very very important. ಭಾರತದಿಂದ ಹಿಂದಿರುಗಿದ ಬ್ರಿಟಿಷ್ ಅಧಿಕಾರಿಗಳಿಗೆ ನವಾಬ್ಸ್ ಅಂತ ಕರೀತಾ ಇದ್ರು. Very important. Next, ಇದು ಇಸ್ಲಾಮಿಕ್ ಪುನರುಜ್ಜೀವನದ ಚಳುವಳಿಯಾಗಿತ್ತು. ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕ ಪುನರುತ್ಥಾನವನ್ನಾಗಿ ಗುರಿಯಾಗಿ ಹೊಂದಿತ್ತು. ಇದು ಯುನೈಟೆಡ್ ಪೇಟ್ರಿಯಾಟಿಕ್ ಅಸೋಸಿಯೇಷನ್ ಮತ್ತೆ ಮೊಹಮ್ಮದನ್ ಆಂಗ್ಲೋ ಓರಿಯೆಂಟಲ್ ಅಸೋಸಿಯೇಷನ್ ಕಾರ್ಯಗಳನ್ನು ವಿರೋಧಿಸಿತು. ರಾಜಕೀಯ ಮುಂಚೂಣಿಯಲ್ಲಿ ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ರಚನೆಯನ್ನ ಸ್ವಾಗತ ಮಾಡ್ತು. ಅಂತ ಯಾವುದು ಇದರಲ್ಲಿ ಇರೋದ್ರಲ್ಲಿ ಸಪೋರ್ಟ್ ಮಾಡಿದ್ದು? ಸೊ ಕೊಟ್ಟಿರೋ ನಾಲ್ಕು ಚಳುವಳಿಗಳಲ್ಲಿ ಅಹಮದಿಯ ಚಳುವಳಿ ಸಪೋರ್ಟ್ ಮಾಡಲಿಲ್ಲ ಕಾಂಗ್ರೆಸ್ನ, ವಹಾಬಿ ಮಾಡಲಿಲ್ಲ, ಫರಾಜಿ ಮಾಡಲಿಲ್ಲ. ಸಪೋರ್ಟ್ ಮಾಡಿದ್ದು ದಿಯೋಬಂದ್ ಅಥವಾ ದಿಯೋಬಂದಿ ಚಳುವಳಿ. Very very important. So ಅವ್ರು ಹೇಳಬೇಕು ಅಂತಂದ್ರೆ ಮೊಹಮ್ಮದನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಇದನ್ನೆಲ್ಲ ವಿರೋಧ ಮಾಡಿದ್ರು. ದಿಯೋಬಂದ್ ಚಳುವಳಿ ಕೇಳಿದಿರಲ್ವಾ? ಸೊ ಪ್ರೊನೌನ್ಸಿಯೇಷನ್ ಒಬ್ಬೊಬ್ರು ಒಂದೊಂದ್ ತರ ಮಾಡ್ಕೊಡ್ತಾರೆ. ದೇವೋಬಂದಿ ಚಳುವಳಿ ಅಥವಾ ದಿಯೋಬಂದಿ ಚಳುವಳಿ ಅಂತಾನೂ ಕರೀತಾರೆ. ನೋಡಿ, ಇಲ್ಲಿ ಎಕ್ಸ್ಪ್ಲನೇಷನ್ಸ್ ಇದೆ. ಸೊ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸುತ್ತೆ. ಸೊ ಇಲ್ಲಿ ನಾವು ಮಾತಾಡ್ತಾ ಇರೋದು ದಿಯೋಬಂದಿ ಚಳುವಳಿಗೆ ಸಂಬಂಧಪಟ್ಟಂಗೆ. ಸೊ ನೀವು ಇದ್ರ ಲೀಡರ್ ಯಾರು, ಎಲ್ಲಿ ನಡೀತು, ಪ್ರತಿಯೊಂದು ನೀವು ಸ್ವಲ್ಪ ನೋಡ್ಕೊಂಡು ಶಾರ್ಟ್ ನೋಟ್ಸ್ ತರ ಮಾಡ್ಕೊಳ್ಳಿ. ಎಲ್ಲ ಇಲ್ಲೇ ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗಲ್ಲ. ಇನ್ನೂ ಡೀಟೇಲ್ ಬೇಕಂದ್ರೆ ನಮ್ಮ ಆ್ಯಪ್ ಅಲ್ಲಿ ಹಿಸ್ಟ್ರಿ ಕ್ಲಾಸ್ ಇದೆ. ಸೊ ನೋಡಿ, ಇನ್ನು ಇದೇ ತರ ಕ್ವಶನ್ ಆನ್ಸರ್ಸ್ ಡಿಸ್ಕಸ್ ಮಾಡೋಣ. So thank you very much. ನಿಮ್ಗೆ ಯಾವ ರೀತಿ ಕ್ವಶನ್ ಆನ್ಸರ್ಸ್ ಬೇಕು? ಸೊ ಸಿಂಪಲ್ ಕ್ವಶನ್ಸ್ ಸಾಕಾ, ಇಲ್ಲ ಸ್ವಲ್ಪ ಇವತ್ತು ಡಿಸ್ಕಸ್ ಮಾಡಿದ್ವಲ್ಲ ಈ ತರ ಇಲ್ಲ, ಯಾವ ತರ ಅಂತ ದಯಮಾಡಿ ಕಮೆಂಟ್ ಅಲ್ಲಿ ತಿಳಿಸಿ. ಸೊ that ನಮಗೂ ಕೂಡ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡಿಕೊಂಡು ಹೊಸ ಹೊಸ ಆಲೋಚನೆಗಳನ್ನ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದ್ರೆ ನಿಮ್ಮ ಒಂದು ಕಮೆಂಟ್ಸ್ ನಮಗೆ ಬಹಳ ಮುಖ್ಯ, ಆಯ್ತಾ? ಸೊ ಈ PDF class ನೋಡ್ತಾ ಇದ್ರಲ್ಲ, ಇದ್ರ PDF ಮತ್ತು ಹಳೆ PDFಗಳೆಲ್ಲ ಬೇಕು ಅಂದ್ರೆ ನಮ್ಮ ಸ್ಪರ್ಧಾ ಚಿಗುರು ಆ್ಯಪ್ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡಿಕೊಂಡು ಫ್ರೀ ಸ್ಟಡಿ ಮೆಟೀರಿಯಲ್ಸ್ ಅಂತ ಸಿಗುತ್ತೆ. ಎಲ್ಲ PDF ಅಲ್ಲಿ ಸಿಗುತ್ತೆ, ಎಲ್ಲ Current Affairs ಸಿಗುತ್ತೆ. ಸೊ ಚೆನ್ನಾಗಿ ಯುಟಿಲೈಸ್ ಮಾಡಿ, ಸಖತ್ತಾಗಿ ಓದಿ, ಖುಷಿಯಾಗಿರಿ. ಸಿಗೋಣ. ಬಾಯ್, ಟೇಕ್ ಕೇರ್.